ಫುಲ್ ಇಂಡಿಯನ್ ಸ್ಟೈಲಲ್ಲಿ ಆ ಗೊಂಬೆಗಳಿಗೆ ಇಂಡಿಯನ್ ಡ್ರೆಸ್ಗಳಾಕಿ. ನಾನ್ ವೆಜ್ ಥಾಲಿ, ನಾನ್ ವೆಜ್ ಥಾಲಿಯಲ್ಲಿ ಬಟರ್ ಚಿಕನ್ ಇತ್ತು, ಎರಡು ಚಪಾತಿ ಇತ್ತು. ಅದು ಆಲ್ರೆಡಿ ನನ್ನ ಹೊಟ್ಟೆ ಒಳಗಡೆ ಇದೆ. ಗೈಸ್, ನಾನು ಮಸಾಲಾ ಕೋಕ್ ಅಂತ ಆರ್ಡರ್ ಮಾಡಿದ್ದೀನಿ ಆಯಿತಾ. ಕೋಕ್ಗೆ ಮಸಾಲ ಹಾಕಿದ್ದಾರೆ ನೋಡಿ. ವಿಂಟೇಜ್ ಕ್ಯಾಮ್ರಾಸ್ ಇದೆ ಇಲ್ಲಿ ಫುಲ್ಲು. ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ ಮಿಸ್ಟರ್ ಮಾಂಕ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಿವತ್ತು ಲಂಡನಲ್ಲಿ ಕೊವೆಂಟ್ ಗಾರ್ಡನ್ ಅಂತ ಒಂದು ಏರಿಯಾ ಇದೆ, ಆ ಕೊವೆಂಟ್ ಗಾರ್ಡನ್ಗೆ ಬಂದಿದ್ದೀನಿ. ಇಲ್ಲಿ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ, ಫೈನ್ ಡೈನಿಂಗ್. ಅದರ ಹೆಸರು ಬಂದು ಮಸಾಲಾ ಝೋನ್ ಅಂತ. ಸೊ ನಾನೀಗ ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಒಳಗಡೆ ಆ್ಯಂಬಿಯನ್ಸ್ ಹೇಗಿದೆ ಅಂತ ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಹೋಗೋಣ. ರಿನೋವೇಷನ್ ಏನೋ ನಡೀತಾ ಇದೆ ಹೊರಗಡೆಯಿಂದ. ನೋಡಿ, ಇಲ್ಲಿ ಮಸಾಲಾ ಝೋನ್ ಅಂತ ಕಾಣಿಸ್ತಾ ಇರ್ಬೋದು ನಿಮಗೆ. ಒಳಗಡೆ ರೆಸ್ಟೋರೆಂಟ್ ಇದೆ, ಫೈನ್ ಡೈನಿಂಗ್ ಇದು. ಸೊ ಒಳಗಡೆ ಹೋಗಿ ಹೇಗಿದೆ ಅಂತ ನೋಡೋಣ ಬನ್ನಿ. ಗೈಸ್, ನಾನು ರೆಸ್ಟೋರೆಂಟ್ ಒಳಗಡೆ ಬಂದು ಕುತ್ಕೊಂಡಿದ್ದೀನಿ. ನನ್ನ ವೈಫ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವಳು ನನ್ನ ಬಂದು ಜಾಯ್ನ್ ಆಗ್ತಾಳೆ ಈಗ. ಸೊ ಇಬ್ಬರು ಲಂಚ್ಗೋಸ್ಕರ ಹೊರಗಡೆ ಬಂದಿದ್ದು. ನಾನು ನಿಮಗೆ ಆ್ಯಂಬಿಯನ್ಸ್ ತೋರಿಸ್ತೀನಿ. ನನಗೊಂಥರ ಇಷ್ಟ ಆಯಿತು. ಸೀಲಿಂಗ್ ಎಲ್ಲ ಒಂಥರ ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದಾರೆ. ನೋಡಿ ಹೇಗಿದೆ. ಇಲ್ಲಿ ನೋಡಿ, ರೆಸ್ಟೋರೆಂಟ್ ಒಳಗಡೆ ಫುಲ್ ಇಂಡಿಯನ್ ಸ್ಟೈಲಲ್ಲಿ ಆ ಗೊಂಬೆಗಳಿಗೆ ಇಂಡಿಯನ್ ಡ್ರೆಸ್ಗಳಾಕಿ ಫುಲ್ ಸೀಲಿಂಗ್ ಫುಲ್ಲು ಅದೇ ಥರ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಒಂಥರ ಬ್ಯೂಟಿಫುಲ್ ಆಗಿದೆ ನೋಡೋಕ್ಕೆ. ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡಿದ್ದಾರೆ ಚೆನ್ನಾಗಿ. ಮೇಲ್ಗಡೆ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಎಲ್ಲ ಗೊಂಬೆಗಳು ಅದೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಕೆಳಗಡೆ ಬಂದರೆ ಗೈಸ್ ನೋಡಿ, ಇಲ್ಲಿ ಒಂದು ಫ್ಯಾಮಿಲಿ ಕುತ್ಕೊಳ್ಳೋ ಥರ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ಅಂದರೆ ತುಂಬ ಜನ ಗ್ರೂಪಲ್ಲಿ ಬಂದರೆ ಇಲ್ಲಿ ಬಂದು ಆರಾಮಾಗಿ ಅಕಾಮಿಡೇಟ್ ಮಾಡ್ಕೋಬೋದು. ಇಲ್ಲಿ ಅಂಡರ್ಗ್ರೌಂಡಲ್ಲಿ ಈ ಥರ ಇದೆ. ಮೇಲಗಡೆ ಫಸ್ಟ್ ಫ್ಲೋರಲ್ಲೆಲ್ಲ ಈಗ ಬಂದರೆ ಲಂಚ್ ಮಾಡೋಕ್ಕೆ ಆ ಥರ ಒಂದು ಅರೇಂಜ್ಮೆಂಟ್ಸ್ ಇದೆ. ಇಲ್ಲಿ ಡಿನ್ನರ್ಗೆಲ್ಲ ಬುಕ್ ಮಾಡಿದ್ರೆ ಈ ಥರ ಒಂದು ಗ್ರೂಪ್ ಅರೇಂಜ್ಮೆಂಟ್ಸ್ಗೆ ತುಂಬ ಜನ ಬುಕ್ ಮಾಡ್ಕೊಂಡಾಗ ಈ ಥರ ಒಂದು ಅಕಾಮಿಡೇಟ್ ಮಾಡ್ಬೋದು. ಲಂಚ್ಗೆಲ್ಲ ಬಂದಾಗ, ಲಂಚ್ ಅಥವಾ ಬ್ರೇಕ್ಫಾಸ್ಟ್ ಬಂದಾಗ ಮೇಲಗಡೆ ತೋರಿಸಿದ್ನಲ್ಲ, ಅಲ್ಲಿ ಆರಾಮಾಗಿ ಊಟ ಮಾಡ್ಬೋದು. ಗೈಸ್, ನಾನು ಮಸಾಲಾ ಕೋಕ್ ಅಂತ ಆರ್ಡರ್ ಮಾಡಿದ್ದೀನಿ ಆಯಿತಾ. ಕೋಕ್ಗೆ ಮಸಾಲ ಹಾಕಿದ್ದಾರೆ. ಹೇಗಿರುತ್ತೆ ಅಂತ ಟ್ರೈ ಮಾಡೋಣ ಅಂತ. ಆ್ಯಕ್ಚುಲಿ ಮನೇಲೇ ಮಾಡ್ಕೋಬೋದು ಇದನ್ನು. ಕೋಕ್ಗೆ I think jeera ಹಾಕಿದ್ದಾರೆ ಅಂತ ಕಾಣ್ತಾ ಇದೆ. ಜೀರಾ ಫ್ಲೇವರ್ ಬರ್ತಾ ಇದೆ. ಮೇಲೆಗಡೆ ನೋಡಿ ಸ್ವಲ್ಪ ಮಿಂಟ್ ಹಾಕಿದ್ದಾರೆ, ಪುದೀನ. ಸೊ ಈ ಕೋಕ್ಗೆ ಜೀರಾ ಹಾಕ್ಬಿಟ್ಟು ಈ ಥರ ಮೇಲೆ ಟಾಪಿಂಗ್ಸ್ ಪುದೀನ ಹಾಕಿರೋದಕ್ಕೆ 6 ಪೌಂಡ್ಸ್ ಇದು, 650 ರೂಪಾಯಿ. ಒಂದು ಗ್ಲಾಸಲ್ಲಿ ಚಾಸ್ ಅಂತ ಆರ್ಡರ್ ಮಾಡಿರೋದು. ಇದು ಏನೋ ಸೌಂಡ್ ಏನೋ ತುಂಬ ಡಿಫ್ರೆಂಟ್ ಆಗಿದೆ ಅಂತ ಅನ್ಕೋಬೇಡಿ, ಮಸಾಲ ಮಜ್ಜಿಗೆ ಅಷ್ಟೇ ಇದು. ಮಸಾಲ ಮಜ್ಜಿಗೆನೇ ಇದು. ಅದಕ್ಕೆ ಚಾಸ್ ಅಂತ ಸ್ಟೈಲಾಗಿ ಹೆಸರಿಟ್ಟು ಮಾರ್ತಾ ಇದ್ದಾರೆ. ಗೈಸ್ ನೋಡಿ, ತಾಲಿ ಆರ್ಡರ್ ಮಾಡಿರೋದು. ಇದು ಚಿಕನ್ ತಾಲಿ, ಇದು ವೆಜ್ ತಾಲಿ, ಇದು ಬಟರ್ ಚಿಕನ್ ತಾಲಿ. ಏನು ಡಿಫ್ರೆನ್ಸ್ ಏನು ಅಂದರೆ, ನನಗೆ ಚಿಕನ್ ಕೊಟ್ಟಿದ್ದಾರೆ, ಅಲ್ಲಿ ವೆಜ್ ಪನ್ನೀರ್ ಕೊಟ್ಟಿದ್ದಾರೆ ಈ ಜಾಗದಲ್ಲಿ. ಸೊ ಇಷ್ಟೇ ಡಿಫ್ರೆನ್ಸ್ ಇದಕ್ಕೆ. ಟೇಸ್ಟ್ ಹೇಗಿದೆ ಮಾಡಿ ನೋಡೋಣ.
ಗೈಸ್, ಇದು ಬಂದು ಮ್ಯಾಂಗ್ಳೂರ್ ಚಿಕನ್ ಅಂತೆ. ಹೆಸರು ನೋಡಿ, ಮಂಗಳೂರು ಚಿಕನ್ನು. ಸಕ್ಕತ್ತಾಗಿದೆ. ನಂಗೆ ಭಾರಿ ಟೇಸ್ಟು. ತುಂಬ ದಿವಸ ಆಯಿತು ಚಿಕನ್ ಕರಿ ತಿಂದು. ಸಖತ್ ರುಚಿಯಾಗಿದೆ. ಸಕ್ಕತ್ತಾಗಿದೆ. ನಾನ್ ವೆಜ್ ಥಾಲಿಯಲ್ಲಿ ಬಟರ್ ಚಿಕನ್ ಇತ್ತು, ಎರಡು ಚಪಾತಿ ಇತ್ತು. ಅದು ಆಲ್ರೆಡಿ ನನ್ನ ಹೊಟ್ಟೆ ಒಳಗಡೆ ಇದೆ ಈಗ. ಯೋಗರ್ಟ್ ಇದೆ. ಇದು ಚೆನ್ನ ಒಂದು ಏನೋ ಒಂದು ಕರಿ ಥರ ಇದೆ. ಇದು ಬೆಂಡೆಕಾಯಿ, ಲೇಡೀಸ್ ಫಿಂಗರ್ ಇದು, ಓಕ್ರಾ. ಇದು ಬಂದು ಏನೋ ದಾಲ್ ಇದೆ ಆ್ಯಕ್ಚುಲಿ. ಮತ್ತು ಒಂದು ಪಾಪಡ್ ಕೊಟ್ಟಿದ್ದಾರೆ. ಪಾಪಡ್ಗೆ ಟೊಮ್ಯಾಟೊ, ಟೊಮ್ಯಾಟೊ ಅಲ್ಲ, ಸಾರಿ, ಮ್ಯಾಂಗೋ ಪಿಕ್ಕಲ್ ಇದು. ಮತ್ತು ಏನೋ ಮಿಂಟ್ ಪಿಕ್ಕಲ್ ಇದೆ. ಸೊ ಇದು ಒಂದು ತಾಲಿಯಲ್ಲಿ ಇಷ್ಟು ಐಟಮ್ಸ್ ಇದೆ. ಗೈಸ್, ಇಲ್ಲಿ ಕೋವೆಂಟ್ ಗಾರ್ಡನಲ್ಲಿ ಜೂಬ್ಲಿ ಮಾರ್ಕೆಟ್ ಅಂತ ಒಂದು ಜಾಗ ಇದೆ. ಇಲ್ಲಿ ಶಾಪಿಂಗ್ ಮಾಡೋಕ್ಕೆ, ಒಂದು ಸ್ಟ್ರೀಟ್ ಶಾಪಿಂಗ್ ಮಾಡೋಕ್ಕೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಎಂಟ್ರಿ ಈ ಥರ ಇದೆ. ಜೂಬ್ಲಿ ಮಾರ್ಕೆಟ್ ಅಂತ ಇದೆ ನೋಡಿ. ಒಳಗಡೆ ಹೋಗ್ತಾ ಹೋಗ್ತಾ ಏನಿದೆ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ಇದೆಲ್ಲ ಟೂರಿಸ್ಟ್ಗಳಿಗೆ ಚೆನ್ನಾಗಿರುತ್ತೆ, ಆಯಿತಾ? ಏನಾದರೂ ಬಂದು ಈ ಥರ ಮೆಮೊರೀಸ್ಗೆ ತೊಗೊಂಡು ಹೋಗೋಕ್ಕೆಲ್ಲ ಒಂದು ಒಳ್ಳೆ ಜಾಗ ಶಾಪಿಂಗ್ ಮಾಡೋಕ್ಕೆ, ಸ್ಟ್ರೀಟ್ ಶಾಪಿಂಗ್ ಮಾಡೋ ಥರ ಒಂದು ಅನುಭವ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಬಾರ್ಗೇನ್ ಮಾಡಬೇಕು, ಇಲ್ಲಾಂದರೆ ಯಾಮಾರಿಸ್ಬಿಡ್ತಾರೆ. ಹೊಸ್ದಾಗಿ ಬಂದಿರೋರು ಯಾರಾದರೂ ಇಲ್ಲೇನಾದರೂ ಶಾಪಿಂಗ್ ಮಾಡೋಕ್ಕೆ ಬಂದರೆ ಕೋವೆಂಟ್ ಗಾರ್ಡನಲ್ಲಿ ಸ್ವಲ್ಪ ನೋಡ್ಕೊಂಡು ಶಾಪಿಂಗ್ ಮಾಡಿ ಹುಷಾರಾಗಿ. ರೇಟ್ಗಳೆಲ್ಲ ತುಂಬ ಜಾಸ್ತಿ ಹಾಕಿರ್ತಾರೆ. ಸೊ ನೋಡ್ಕೊಂಡು ನೋಡಿಕೊಂಡು ಶಾಪಿಂಗ್ ಮಾಡಿ. ಇಲ್ಲಿ ನೋಡಿ, ಇದು ಹ್ಯಾಂಡ್ಮೇಡು ಹೇಗಿದೆ. ಇಲ್ಲಿ ಕ್ಲಾಕ್ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಡಿಜಿಟಲ್ ಕ್ಲಾಕ್ಸ್ ಇದು, ವುಡನ್ ಮೇಡ್. ಇಲ್ಲಿ ಪೋಸ್ಟ್ ಕಾರ್ಡ್ಸ್ ಎಲ್ಲ ಇದೆ. ಮತ್ತು ಇಲ್ಲಿ ನೋಡಿ, ಆ್ಯಂಟಿಕ್ ಪೀಸ್ಗಳೆಲ್ಲ ತುಂಬ ಇದೆ ಇಲ್ಲಿ. ಇದೊಂಥರ ಡಿಫ್ರೆಂಟ್ ಆಗಿದೆ ಶಾಪ್ ಇದು ನೋಡೋಕ್ಕೆ. ಎಲ್ಲ ಆ್ಯಂಟಿಕ್ ಪೀಸ್ಗಳೆಲ್ಲ ಮಾರ್ತಾ ಇದ್ದಾರೆ ಇಲ್ಲಿ. ಚೆನ್ನಾಗಿದೆ ಒಂಥರ. ಒಂದು ಸ್ಟೋರ್ ಇದೆ ನೋಡಿ ಇದು. ಈವಿಲ್ ಐಸ್, ಅಂದರೆ ದೃಷ್ಟಿಗೆ ಹಾಕ್ತಾರೆ ಅಲ್ವಾ, ಅದನ್ನು ಮಾರ್ತಾ ಇದ್ದಾರೆ ನೋಡಿ. ವಿಂಟೇಜ್ ಕ್ಯಾಮ್ರಾಸ್ ಇದೆ ಇಲ್ಲಿ ಫುಲ್ಲು. ಯಾರಿಗಾದ್ರೂ ಈ ವಿಂಟೇಜ್ ಕ್ಯಾಮ್ರಾಸ್ನ ಕಲೆಕ್ಷನ್ ಮಾಡಬೇಕು ಅಂತ ಆಸೆ ಇದ್ದರೆ ಪರ್ಚೇಸ್ ಮಾಡ್ಬೋದು ಇಲ್ಲಿ. ಇಲ್ಲಿ ನೋಡಿ, ಕ್ರಿಸ್ಟಲ್ಸ್ ಎಲ್ಲ ಇದೆ ತೊಗೊಳಕ್ಕೆ, ಮನೆಯಲ್ಲಿ ಶೋ ಪೀಸ್ ಥರ ಯೂಸ್ ಮಾಡೋಕ್ಕಿದು. ಸೊ ಗೈಸ್, ಇಲ್ಲಿ ಆ್ಯಪಲ್ ಮಾರ್ಕೆಟ್ ಅಂತ ಕೂಡ ಇದೆ. ಅಂದರೆ ಆ್ಯಪಲ್ ಅಂದರೆ ಏನು ಗ್ಯಾಡ್ಜೆಟ್ಸ್ ಅಥವಾ ಫ್ರೂಟ್ಸ್ ಅಲ್ಲ, ಹೆಸರು ಆ್ಯಪಲ್ ಮಾರ್ಕೆಟ್ ಅಷ್ಟೇ. ಇಲ್ಲಿ ಹ್ಯಾಂಡ್ ಮೇಡ್ ಗೂಡ್ಸು, ಈ ಥರ ಡ್ರೆಸ್ಸು, ಈ ಥರ ಸ್ವೆಟ್ ಶರ್ಟ್ಸು ಎಲ್ಲ ಮಾರ್ತಾ ಇರ್ತಾರೆ. ಒಂಥರ ಶಾಪಿಂಗ್ ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಗೈಸ್, ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನೀಗ ಮನೆಗೆ ವಾಪಸ್ ಹೊರಡೋ ಟೈಮ್ ಆಗಿದೆ. ಮನೆಗೆ ಹೊರಡೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸರಿ ಸಿಗೋ ತನಕ stay tuned and have a great day. Bye.